ವಿ ಸೋಮಣ್ಣನವರು ಏನು ನಮ್ಮ ತುಮಕೂರು ಜಿಲ್ಲೆಯ ಸಂಸದರು ಏನಿದ್ದಾರೆ, ಸೊ ಇವರಿಗೆ ಒಂದಿಷ್ಟು ಒಂದು 3 ಪತ್ರಗಳನ್ನ ನಾನು ಕೊಟ್ಟಿದ್ದೀನಿ. ಸೊ ಆಲ್ರೆಡಿ ನಾನು ಫೇಸ್ಬುಕ್ ಅಲ್ಲಿ ಕೂಡ ಪೋಸ್ಟ್ ಅನ್ನು ಮಾಡಿದ್ದೆ. ಆದರ್ಶ ಸೈನಿಕ್ ಮತ್ತು ನವೋದಯ ಶಾಲೆಗಳು ನಮ್ಮ ತಿಪಟೂರಿನಲ್ಲಿ ತೆರಿಬೇಕು. ಸೊ ಯಾಕೆಂದ್ರೆ ನಮ್ಮ ತುಮಕೂರು ಬಹುದೊಡ್ಡ ಒಂದು ಜಿಲ್ಲೆ, ದೊಡ್ಡ ಜಿಲ್ಲೆ ನಮ್ಮ ಒಂದು Karnataka ರಾಜ್ಯದಲ್ಲಿ. ಸೊ ಹಾಗಾಗಿ ಉತ್ತರ Karnataka ದಲ್ಲಿ ಏನು ನವೋದಯ ಶಾಲೆ ಇರ್ಬೋದು, ಸೈನಿಕ ಆದರ್ಶ ಶಾಲೆಗಳನ್ನ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರ್ತಕ್ಕಂಥ ಶಾಲೆಗಳನ್ನ ಮಾಡಿದ್ದಾರೆ. ನಮ್ಮ ತಿಪಟೂರಲ್ಲೂ ಕೂಡ ಬೇಕು. ಸಾಕಷ್ಟು ಇಲ್ಲಿ ವಿದ್ಯಾವಂತರು ಇದ್ದಾರೆ, ಮಕ್ಕಳು ಇನ್ನೂ ಒಂದಿಷ್ಟು ವಿದ್ಯಾವಂತರು ಆಗಬೇಕು ಅಂತಕ್ಕಂಥದ್ದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಸಾಕಷ್ಟು ಒಂದು ವಿಚಾರ ಅಂಶಗಳನ್ನ ನುರಿತ ಒಂದು ತಿಳಿದವರಂತ ನಾನು ಪಡೆದು ಆ ಒಂದು ಮನವಿಯನ್ನು ಕೂಡ ಕೊಟ್ಟಿದ್ದೇನೆ. ಭಾನು ಪ್ರಕಾಶ್ ಅಣ್ಣನವರ ಹತ್ರ ಇಷ್ಟೊಂದು ಮಾಹಿತಿಗಳನ್ನ ಕಲೆ ಹಾಕಿ ನಾನು ಕೊಟ್ಟಿದ್ದು. ಸೊ ನಂತರ GI tag ಏನು ತಿಪಟೂರು ಒಂದು ತೆಂಗಿಗೆ ಬೇಕಾಗಿತ್ತು, ಅದು ವಿಳಂಬ ಆಗ್ತಾ ಇದೆ. ಸೊ ಆ ಒಂದು ವಿಚಾರಕ್ಕೂ ಕೂಡ ಇದನ್ನು ಒಂದಿಷ್ಟು ತ್ವರಿತಗತಿಯಲ್ಲಿ ಮಾಡಿಕೊಡ್ಬೇಕು ಅಂತೇಳಿ ಸೋಮಣ್ಣನವರಿಗೆ ಮನವಿ ಮಾಡಿದೆ. ಅದಾದ ನಂತರ ಹವಾಮಾನ ವೈಪರೀತ್ಯದಿಂದ ಏನು ತೆಂಗಿಗೆ ನಷ್ಟ ಆಗಿದೆ, ಅದನ್ನ NDRF fund ಮತ್ತೆ ಸಾಕಷ್ಟು ಒಂದು ತೆಂಗು ಬೆಳೆಗೂ ಕೂಡ ವಿಮೆಯನ್ನ, ಹವಾಮಾನ ಆಧಾರಿತ ಒಂದು ಬೆಳೆ ವಿಮೆಯನ್ನ ವಿಸ್ತರಿಸಬೇಕು ಅಂತೇಳಿ ಈ ಒಂದು ಪತ್ರದ ಮುಖಾಂತರ ಕೊಟ್ಟಿದ್ದೇನೆ. ಸೊ ಕಾರ್ಯಪ್ರವೃತ್ತರಾದಂತಹ ಏನು ಸಾಕಷ್ಟು ಒಂದು ಸೋಮಣ್ಣನವರಿಗೆ ವ್ಯಾಪಕವಾದಂತ ಒಂದು ಪ್ರಚಾರವು ಸಿಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಸಿಗಲಿ ಅವರವರ ಒಂದು ರಾಜಕೀಯದ ಒಂದು ಅಜೆಂಡಾ. ನಾನು ಏನು ಕೇಳೋದಕ್ಕೆ ಇಷ್ಟಪಡ್ತೀನಿ, ನಮ್ಮ ಜಿಲ್ಲೆಗೆ ನಮ್ಮ ತಾಲೂಕಿಗೆ ಬೇಕಾಗಿರ್ತಕ್ಕಂಥ ಮತ್ತು ಅಕ್ಕಪಕ್ಕದ ತಾಲೂಕುಗಳಿಗೂ ಅನುಕೂಲ ಆಗ್ತಕ್ಕಂಥ ಮತ್ತು ತೆಂಗು ಬೆಳೆಗಾರರಿಗೆ ಅನುಕೂಲ ಆಗ್ತಕ್ಕಂಥ ವಿಚಾರಗಳನ್ನ ನಾನು ಇಲ್ಲಿ ಮಂಡಿಸಿದ್ದೀನಿ. ಸೊ ಇಲ್ಲಿ ಆ ಒಂದು ಪತ್ರಗಳ ಮುಖಾಂತರ ನಾನು ಕೊಟ್ಟಿದ್ದೀನಿ. ಸೊ ನೀವು ಎಷ್ಟರ ಮಟ್ಟಿಗೆ ನೀವು ಇಂದು ಕಾರ್ಯವನ್ನ ನೀವು ಮಾಡ್ತೀರಾ ನೋಡೋಣ. ಸೊ ಈ ಒಂದು ವಿಚಾರವನ್ನ ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.